ನಮಸ್ಕಾರ ಸ್ನೇಹಿತರೆ, ಆರ್ಥಿಕ ಸಂಕಷ್ಟ, ಉಗ್ರರ ಕಾಟ, ಸಾಲ ಬಾಧೆಯಿಂದ ತತ್ತರಿಸಿದ ಪಾಕಿಸ್ತಾನ ದೇಶಕ್ಕೆ ಅಪರೂಪ ಎಂಬಂತೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಇಲ್ಲಿವರೆಗೆ ಹೊಟ್ಟೆಗೆ ಹಿಟ್ಟಿಲ್ಲದೆ ಒದ್ದಾಡ್ತಿದ್ದ ಪಾಕಿಸ್ತಾನ ಜನ ಈಗ ಕುಣಿದು ಕುಪ್ಪಳಿಸ್ತಿದ್ದಾರೆ. ಅಲ್ಲದೆ ಪಾಕಿಸ್ತಾನದ ಪ್ರಧಾನಿ ಸ್ವಲ್ಪ ಗತ್ತಿನಿಂದ ಮಾತನಾಡ್ತಿದ್ದಾರೆ. ನಿನ್ನೆ ಮೊನ್ನೆವರೆಗೂ ಯಾವುದಕ್ಕೂ ಗತಿ ಇಲ್ಲದವರು ಈಗ ಇದ್ದಕ್ಕಿದ್ದ ಹಾಗೆ ಬದಲಾಗೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಉತ್ತರ ತೈಲ ನಿಕ್ಷೇಪ. ಹೌದು, ಪಾಕಿಸ್ತಾನದಲ್ಲಿ ತೈಲ ನಿಕ್ಷೇಪ ಸಿಕ್ಕಿದೆ ಎನ್ನುವ ಸುದ್ದಿ ಭಾರೀ ಸದ್ ಮಾಡ್ತಾ ಇದೆ. ಪಾಕಿಸ್ತಾನದ ಮಾಧ್ಯಮಗಳ ಪ್ರಕಾರ ಈಗ ಪತ್ತೆಯಾಗಿರುವ ತೈಲ ನಿಕ್ಷೇಪ ಪಾಕಿಸ್ತಾನದ ಭವಿಷ್ಯವನ್ನೇ ಬದಲಾಯಿಸಿ ಬಿಡುತ್ತಂತೆ. ಹಾಗೆ ಪಾಕಿಸ್ತಾನದ ಅದೃಷ್ಟ ಕೂಡ ಬದಲಾಗಲಿದ್ಯಂತೆ ಎಂದು ಪಾಕಿಸ್ತಾನದ ಮಾಧ್ಯಮಗಳು ಹೇಳಿಕೊಳ್ತಿವೆ. ಇದು ಎಷ್ಟರ ಮಟ್ಟಿಗೆ ನಿಜ? ಪಾಕಿಸ್ತಾನದ ಭವಿಷ್ಯ ಬದಲಾಗುತ್ತಾ? ಈಗ ಬಡತನದ ಬೇಗೆಯಲ್ಲಿ ಬೇಯುತ್ತಿರುವ ಪಾಕಿಸ್ತಾನ ದುಬೈ, ಸೌದಿ ಅರೇಬಿಯಾದಂತೆ ಶ್ರೀಮಂತ ದೇಶವಾಗಿ ಬದಲಾಗಿ ಬಿಡುತ್ತಾ? ಏನಿದು ತೈಲ ನಿಕ್ಷೇಪದ ಕತೆ ಅಂತೀರಾ? ಎಲ್ಲವನ್ನೂ ಡೀಟೇಲ್ ಆಗಿ ಹೇಳ್ತೀವಿ ನೋಡಿ. ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಪ್ರಚಾರವಾಗುತ್ತಿರುವ ಸುದ್ದಿ ಏನಂದ್ರೆ ಜಗತ್ತಿನ ನಾಲ್ಕನೇ ತೈಲ ನಿಕ್ಷೇಪ ಸಿಕ್ಕಿದೆ ಎಂದು. ಹಾಗೆ ಪಾಕಿಸ್ತಾನವನ್ನು ಹತ್ತಿರದಿಂದ ಕಂಡವರು ಇದೊಂದು ಸ್ಕ್ಯಾಮ್ ಅಂತ ಹೇಳ್ತಿದ್ದಾರೆ. ಯಾಕೆ ಈ ರೀತಿ ಸುಳ್ಳು ಸುದ್ದಿಯನ್ನು ಹರಡಿಸ್ತಿದ್ದಾರೆ ಅಂದರೆ ಅದಕ್ಕೆ ಹಲವು ಕಾರಣಗಳಿವೆ. ಒಂದು ದೇಶದಲ್ಲಿ ತೈಲ ನಿಕ್ಷೇಪ ಸಿಕ್ಕಿದೆ ಅಂದಾಗ ಸಹಜವಾಗಿ ಇಡೀ ಜಗತ್ತು ಒಮ್ಮೆ ಆ ದೇಶದತ್ತ ತಿರುಗಿ ನೋಡುತ್ತೆ. ತೈಲ ನಿಕ್ಷೇಪ ಇರುವ ಅರಬ್ ದೇಶಗಳು ಎಷ್ಟು ಶ್ರೀಮಂತ ಅಂತ ನಿಮಗೆಲ್ಲ ತಿಳಿದಿರುತ್ತೆ. ಹೂಡಿಕೆ ಮಾಡುವುದಕ್ಕೆ ವಿದೇಶಿ ಕಂಪನಿಗಳು ಮುಂದಾಗುತ್ತೆ. ತೈಲ ನಿಕ್ಷೇಪ ಅನ್ನೋದು ಒಂದು ರೀತಿ ಬಂಗಾರ ಪಂಜರವಿದ್ದಂತೆ. ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ಈಗ ತೀರಾ ಹದಗೆಟ್ಟಿದೆ. ಹೂಡಿಕೆದಾರರು ಪಾಕಿಸ್ತಾನದಿಂದ ಈಗ ದೂರ ಹೋಗ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ತೈಲ ನಿಕ್ಷೇಪ ಸಿಕ್ಕಿದೆ ಎನ್ನುವ ಸುದ್ದಿ ಹರಡಿಸಿದ್ರೆ ಸ್ವಲ್ಪ ಪ್ರಮಾಣದ ಹೂಡಿಕೆದಾರರು ಪಾಕಿಸ್ತಾನದತ್ತ ಬರ್ತಾರೆ ಎಂದು ಪಾಕಿಸ್ತಾನದ ಗೇಮ್ ಪ್ಲಾನ್. ಈ ರೀತಿ ಸುದ್ದಿ ಹರಡಿಸಿ ನಮಗೆ ಐದು ಬಿಲಿಯನ್ ಡಾಲರ್ ಹಣ ಬೇಕಾಗಬಹುದು ಅಂತ ಪಾಕ್ ಪ್ರಧಾನಿ ಓಪನ್ ಆಗಿ ಹೇಳಿಕೆ ಕೊಟ್ಟಿದ್ದಾರೆ. ಯಾಕೆ ಐದು ಬಿಲಿಯನ್ ಡಾಲರ್ ಅಂತ ಕೇಳಿದರೆ ತೈಲ ನಿಕ್ಷೇಪದಿಂದ ತೈಲವನ್ನು ಹೊರ ತೆಗೆಯುವುದಕ್ಕೆ ಅಂತ ಹೇಳ್ತಿದ್ದಾರೆ. ತೈಲ ನಿಕ್ಷೇಪ ಇದೆ ಅಂತ ಗೊತ್ತಾದರೆ ಅಲ್ಲಿಂದ ಹಣ ಬರೋದಿಲ್ಲ. ಅದನ್ನು ಹೊರತೆಗೆಯಬೇಕಂದ್ರೆ ಅದಕ್ಕೆಲ್ಲ ಮಷಿನ್ ಸೆಟಪ್ ಮಾಡಬೇಕು. ಅದಕ್ಕೆ ಐದು ಬಿಲಿಯನ್ ಡಾಲರ್ ಬೇಕು ಎಂದು ಪಾಕ್ ಡಿಮ್ಯಾಂಡ್ ಇಟ್ಟಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಈಗ ಪತ್ತೆಯಾಗಿರುವ ತೈಲ ನಿಕ್ಷೇಪವನ್ನು ಹೊರತೆಗೆಯಲು ಕಡಿಮೆ ಅಂದು ಐದು ವರ್ಷ ಬೇಕಾಗಬಹುದು ಎಂದು ಪಾಕಿಸ್ತಾನ ಹೇಳಿದೆ. ಹಾಗೆ ನಿಮಗೆಲ್ಲ ಇನ್ನೊಂದು ವಿಷಯ ಏನಂದ್ರೆ ಕೆಲ ವರ್ಷಗಳ ಹಿಂದೆ ಪಾಕಿಸ್ತಾನದ ತೈಲ ನಿಕ್ಷೇಪ ಇದೆ ಎಂದು ಹೇಳಿ ಸುದ್ದಿ ಮಾಡಿಕೊಂಡಿತ್ತು. ಅದು ಕೇವಲ ಸುಳ್ಳು ಸುದ್ದಿ. ಆಗ ಕೆಲ ಹೂಡಿಕೆದಾರರು ಮೋಸ ಹೋಗಿದ್ರು. ಹಾಗೆ ಇವಾಗ ಕೂಡ ಹೂಡಿಕೆದಾರರು ಮೋಸ ಹೋಗ್ತಾರಾ ಎಂದು ಕಾದು ನೋಡಬೇಕಾಗಿದೆ.
ತೈಲ ನಿಕ್ಷೇಪ ಇರೋದು ನಿಜನೇ ಆದರೂ ಪಾಕಿಸ್ತಾನ ಶ್ರೀಮಂತ ದೇಶ ಆಗೋದಿಲ್ಲ. ಯಾಕಂದ್ರೆ ತೈಲ ನಿಕ್ಷೇಪದ ನಲವತ್ತು ಪರ್ಸೆಂಟ್ ಸ್ಟೇಕ್ ಸೌದಿ ಅರೇಬಿಯಾ ದೇಶಕ್ಕೆ ಇದೆ. ಇದು ಈಗ ಇರುವ ತೈಲ ನಿಕ್ಷೇಪಗಳಿಗೆ ಹಾಗೂ ಮುಂದೆ ಪತ್ತೆಯಾಗುವ ತೈಲ ನಿಕ್ಷೇಪಗಳಿಗೂ ಅನ್ವಯ ಆಗುತ್ತದೆ. ಇದೆಲ್ಲ ಏನೇ ಇರಲಿ, ಎಲ್ಲರಿಗೂ ಇರುವ ಪ್ರಶ್ನೆ, ನಿಜವಾಗ್ಲೂ ತೈಲ ನಿಕ್ಷೇಪ ಪತ್ತೆಯಾಗಿದೆಯಾ ಅಥವಾ ಇದು ಸುಳ್ಳು ಸುದ್ದಿನೋ ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.